ಸಂಸದ ಅಭಿನಂದನಾ ಸಮಾವೇಶದಲ್ಲಿ ಎಣ್ಣೆ ಪಾರ್ಟಿ ವಿಚಾರ ನೆಲಮಂಗಲ ಕಾಂಗ್ರೆಸ್ ಶಾಸಕರ ವಿರುದ್ಧ ಗಂಭೀರ ಆರೋಪ ಮಾಡಿದ Jagdish Choudhary. Jagdish Choudhary Nelamangala ಕಾರ್ಯಕ್ರಮದ ಆಯೋಜಕ, ಉಚ್ಚಾಟಿತ ತಾಲೂಕು ಬಿಜೆಪಿ ಅಧ್ಯಕ್ಷ ನಮಗೆ ಅಪಮಾನ ಮಾಡಲು ಗಂಭೀರವಾದ ಆರೋಪ ಮಾಡಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಮದ್ಯ ಬ್ಯಾನ್ ಮಾಡುವ ಅನೌನ್ಸ್ ಮಾಡಲಿ, ಕಾಂಗ್ರೆಸ್ ಶಾಸಕರು ನಂಗನಾಚ್ ಮಾಡಿದ್ದಾರೆ ಎಂದು ಆರೋಪ. ನೆಲಮಂಗಲದ ಅಂಕಿತ್ ವಿಷ್ಟ ರೆಸಾರ್ಟ್ನಲ್ಲಿ ನಂಗನಾಚ್ ಆರೋಪ. ನೆಲಮಂಗಲ ಶಾಸಕ ಎಂಎಲ್ಸಿ ಹಾಗೂ ರಾಮನಗರ ಎಂಎಲ್ಎ ವಿರುದ್ಧ ಗಂಭೀರ ಆರೋಪ. ರೆಸಾರ್ಟ್ನಲ್ಲಿ ನಂಗನಾಚ್ ಮಾಡಿರುವ ಮಾಹಿತಿ ನಮಗಿದೆ, ಮಾಡಿಲ್ಲ ಅಂತ ಒಪ್ಪಿಕೊಳ್ಳಲಿ, ದಿನಾಂಕ ಸಮೇತ ವಿಡಿಯೋ ಬಿಚ್ಚಿಡ್ತೀನಿ. ಜೂನ್ ಇಪ್ಪತ್ತ ಆರು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ನಡೆದಿರುವ ಘಟನೆ ಕೆಲವೇ ದಿನದಲ್ಲಿ ಹೊರಬರುತ್ತೆ. ನೆಲಮಂಗಲ ಶಾಸಕ ಶ್ರೀನಿವಾಸ್, ಎಂಎಲ್ಸಿ ರವಿ ಮಹಿಳೆಯರ ಜೊತೆಯೇ ಪಾರ್ಟಿ ಮಾಡಿದ್ದಾರೆ. ಎಂಎಲ್ಸಿ ಚುನಾವಣೆಯಲ್ಲಿ ಅಂದು ಮಹಿಳೆಯರ ಕೈಲಿ ಎಣ್ಣೆ ಹಾಕಿಕೊಟ್ಟಿದ್ದಾರೆ. ಸಂಸದ ಅಭಿನಂದನಾ ಸಮಾವೇಶದಲ್ಲಿ ಎಣ್ಣೆ ಪಾರ್ಟಿ ಅಭಿಮಾನಿಗಳಿಗೆ ಕೊಟ್ಟಿದ್ದೀವಿ, ಇದನ್ನೇ ದೊಡ್ಡದು ಮಾಡಿದ್ದಾರೆ. ನೆಲಮಂಗಲ ಮಾಜಿ ಬಿಜೆಪಿ ಅಧ್ಯಕ್ಷ Jagdish Choudhary ಹೊಸ ಬಾಂಬ್.
ಇವತ್ತಿಂದನೇ ನಮ್ಮ ರಾಜ್ಯದಲ್ಲಿ ಎಲ್ಲೂ ಕೂಡ ಎಣ್ಣೆ ಅಂತಕ್ಕಂಥ ಸಿಗದೆ ಬೇಡ, ಮದ್ಯ ಮಾರಾಟ ಅಂತಕ್ಕಂಥ ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಪ್ಕೊಂತೀನಿ. ಇವತ್ತು ಎಲ್ಲರೂ ಕೂಡ ರಾಜ್ಯ ಸರ್ಕಾರ ನಿಮ್ದೇ ಐತಿ. ಇವತ್ತು ರಾಜ್ಯದಲ್ಲಿ ಮದ್ಯ ಬ್ಯಾನ್ ಮಾಡ್ತೀವಿ ಅಂತಕ್ಕಂಥ ಅನೌನ್ಸ್ ಅನ್ನ ಸರ್ ರಾಜ್ಯ ಸರ್ಕಾರ ಮಾಡ್ಲಿ. ಯಾರು ಮಾಡಬಾರ್ದು ಮಾಡಿದ್ದ ನಾವಲ್ಲಿ ಜನಗಳು ಖುಷಿಲಿದ್ದಂಥವ್ರಿಗೆ ಕರ್ಕೊಂಬಂದು ಏನೋ ಊಟಕ್ಕೆ ಹಾಕಿ ಎಲ್ಲರೂ ಪ್ರೀತಿಯಿಂದ ಕಳಿಸಿರೋದನ್ನ ನೀವು ದೊಡ್ಡದು ಮಾಡಿ ಇವತ್ತು ರಾಜ್ಯ ದೇಶನ ಅಲ್ಲೋಲ್ ಕಲ್ಲೋರ್ ಆಗೋ ರೀತಿಲಿ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇದ್ದೀರಿ. ಇವತ್ತು ಇದೇ ತಾಲೂಕಲ್ಲಿ ಅಂಕಿತಾ ವಿಸ್ತಲ್ಲಿ ಇದೇ ಎಮ್ ಎಲ್ ಎ ಆಮೇಲೆ M L C Ramanagara M L A ಬಂದು ಏನು ನಗಲಾಂಚ ಮಾಡೋರು ಅಂತಕ್ಕಂಥದ್ದು ಕೂಡ ನನ್ನ ಹತ್ರ ಮಾಹಿತಿ ಐತೆ. ಈ ಸದ್ಯದ ಪರಿಸ್ಥಿತಿ ನಾನು ಯಾರು ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರು ಮಾಡ್ತಕ್ಕಂಥ ಸಂಸ್ಕೃತ ನಮ್ದಲ್ಲ. ನನಗೇನು ಬೇಜಾರಿಲ್ಲ. ನನಗೆ ತಾಲೂಕು ಅಧ್ಯಕ್ಷದಿಂದ ವಜಾ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಆಘಾತ ಆಗಂಥ ವಿಚಾರಗಳೇನಿಲ್ಲ. ನನ್ನ ಜನ, ನನ್ನ ಕಾರ್ಯಕರ್ತರು, ನನ್ನ ಹಿತೈಷಿಗಳು, ನನ್ನ ಗುರಿಯರು ನನಗೆ ಒಳ್ಳೇದಾಗಲಿ ಅಂತ ನಿನ್ನೆಯಿಂದ ಏನು ಕಮ್ಮಿ ಮಾಡೋರು ಅಂತಕ್ಕಂಥ ವಿಚಾರ ಗೊತ್ತಿರ್ತಕ್ಕಂಥ ವಿಚಾರ. ಆದ ಕಾರಣ ಮತ್ತೊಮ್ಮೆ ಹೇಳ್ತೀನಿ, ನನ್ನಿಂದನೇ ಸೃಷ್ಟಿಯಾಗಲಿ. ನೀವು ಅಕಸ್ಮಾತ್ ಏನಾದ್ರು ಕೂಡ ಇದು ನಿಂಗೆ ದೊಡ್ಡದು ಮಾಡ್ಕೊಂಡವ್ರೆ ನಾನೇ ಎಲ್ಲರೂ ಕೂಡ ತಾಲೂಕು ಆಫೀಸ್ ಮುಂದೆ ಎಲ್ಲರೂ ಕೂಡ ನಾನೇ ದಣಿ ಕೂತ್ಕೊಂತೀನಿ, ಆವಮಾನ ಉಪವಾಸ ಕೂತ್ಕೊಂತೀನಿ. ನಮ್ಮ ದೇಶದಲ್ಲಿ ರಾಜ್ಯದಲ್ಲಿ ಎಣ್ಣೆ ಅಂತಕ್ಕಂಥ ಮಾತೇ ಬರಬಾರ್ದು, ಸಂಪೂರ್ಣ ನಿಷೇಧ ಮಾಡೋಂಥ ಕೆಲಸ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಒಂದ್ ಕಡೆ ನೀವು ನಿಮ್ಮ ಬಾರಲ್ಲಿ ತಗೊಂಡೋಗಿ ಕುಡಿದ್ರೆ ಕುಡ್ಕರು ಅನ್ಬೋದು, ನಾವು ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ದೊಡ್ಡದು ಮಾಡ್ತಾವ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಏನ್ ದೊಡ್ಡದು, ಸಿದ್ದರಾಮಯ್ಯನು ಕೂಡ ಉತ್ತರ ಕೊಟ್ಟರು, ಡಿ ಕೆ ಶಿವಕುಮಾರ್ ಕೊಡ್ತಾರೆ, ಸುಧಾಕರ್ ಅವರು ತೊಂದರೆ ಕೊಡ್ತೀವಿ. ಏನ್ ಇದರಿಂದ ಏನ್ ಸಂದೇಶ ಕೊಡ್ತಾರೆ ನಂಗೆ ಗೊತ್ತಾಗ್ತದೆ. ಈ ಎಮ್ ಎಲ್ ಎ ಲಂಗನಾಚ್ ಮಾಡಿಸಿದ್ದು ಅಂಕಿತಾ ವಿಸ್ತ ಹೋಟ್ಲ್ ಲಂಗ, ನಮ್ಗೆ ಮಾಹಿತಿ ಗೊತ್ತಿಲ್ವಾ ಅದು? ಇದು ಎಮ್ ಎಲ್ ಸಿ ರವಿ ಮಾಡಿಸ್ತೀನಿ ಅದನ್ನ. ಕೆಲವು ಟೈಮ್ ಬರಲಿ, ನನಗೆ ಗಾಲಿ ಗುಂಡೇನು ಹೊಡಿತಲ್ಲ, ಇನ್ನು ಕೆಲವೇ ದಿನದಲ್ಲಿ ಮಾಧ್ಯಮದ ಮೇಲೆ ತಂದು ತೋರಿಸ್ತೀನಿ ಅದನ್ನ.
ಗಾಳಿಯಲ್ಲಿ ಗುಂಡಿ ಹೊಡೆಯೋ ಕೆಲಸ ಮಾಡ್ತಾ ಈ ತರದಲ್ಲಿ ಅಂತ.
ಅವ್ರು ಮಾಡಿಲ್ಲ ಅಂತ ಒಪ್ಕೊಳ್ಳಿ. ಜೂನ್ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ಮೂರು ಅವತ್ತು ಎಮ್ ಎಲ್ ಸಿ ಎಲೆಕ್ಷನ್ ಆದಾಗ ಅಂಕಿತಾ ವಿಸ್ತ ಹೋಟ್ಲಲ್ಲಿ ಅದು ಲೇಡೀಸ್ ಕೈಲಿ ಲೇಡೀಸ್ ಕೈಲಿ ಪಾರ್ಟಿ ಮಾಡಿ ಲೇಡೀಸ್ ಎಣ್ಣೆ ಹಾಕೊಟ್ಟಿರೋದು. ಏನ್ ನನ್ನ ಬಗ್ಗೆ ಆಯೋಗ ವೃತ್ತ ಕೂಡಲೇ ಏನ್ ತಪ್ಪು ಮಾಡಿದೀನಿ ರೀ? ಆಯೋಗ ವೃತ್ತ ಕೂಡ ಏನೋ ಕಳ್ತನ ಮಾಡಿದೀವಿ, ಅಲ್ಲಿ ಕಾರ್ಯಕ್ರಮ ಮಾಡಿದೀವಿ, ಕಾರ್ಯಕ್ರಮ ಯಶಸ್ವಿ ಆಯ್ತು. ಎಲ್ಲಾ ಮನೆ ದೇವ್ರ ಕಾರ್ಯಕ್ರಮ ಆದಾಗ, ಏನಾದ್ರು ಪಾರ್ಟಿ ಮಾಡಿದಾಗ, ಬರ್ತಡೇ ಮಾಡಿದಾಗ ಮಾಡೋಂಥ ಕೆಲಸ ನಾವು ಮಾಡಿದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.